ಹಾವೇರಿ ಮತ್ತು ಗದಗ್ ಲೋಕಸಭಾ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಲಕ್ಷ್ಮೇಶ್ವರದ ಬೂತ್ ನಂಬರ್ ನೂರ ಒಂಬತ್ತರಲ್ಲಿ ತನ್ನ ಕುಟುಂಬದೊಂದಿಗೆ ಮತ ಚಲಾಯಿಸಿದರು. ಇದೇ ಸಮಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ತನ್ನ ಗೆಲುವು ನಿಶ್ಚಿತ, ಪ್ರಚಂಡ ಬಹುಮತದಿಂದ ಆಯ್ಕೆಯಾಗುತ್ತೇನೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಚುನಾವಣೆ ಪ್ರಚಾರದಲ್ಲಿ ಹಗಲಿರುಳು ದುಡಿದಂತಹ ಶ್ರೀಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರನ್ನು, ಎಲ್ಲಾ ಸಚಿವರನ್ನು, ಕಾಂಗ್ರೆಸ್ ಶಾಸಕರನ್ನು, ಮಾಜಿ ಶಾಸಕರನ್ನು ಮತ್ತು ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಆನಂದಸ್ವಾಮಿಯ ಪುತ್ರಿಯಾದ ಚೆನ್ನಮ್ಮ ತನ್ನ ಮೊದಲನೇ ಮತ ನಮ್ಮ ತಂದೆಯವರಿಗೆ ಮತ ಚಲಾಯಿಸಿದ್ದು ನನಗೆ ಸಂತೋಷದ ವಿಷಯ ಹಾಗೂ ಅದೃಷ್ಟ ಎಂದು ಹೇಳಿದರು.
ಮಾಡ್ತಿದ್ದೀರಿ, ಅದು ತಂದೆಯವರು ಎಲೆಕ್ಷನ್ನಲ್ಲಿ ನಿಂತಿದ್ದಾರೆ.
ಖುಷಿ ಆಗುತ್ತೆ. Of course he is my dad, I have to vote him. It's not, it's everybody's priority. It depends on you know a person's you know favourite leader and all.
ನೀವು ತಂದೆಯವರ ಪರವಾಗಿ ಎಲ್ಲಾದರೂ ಪ್ರಚಾರ ಮಾಡ್ಲಿಕ್ಕೆ ಹೋಗಿದ್ರಿ, ಯಾವ ರೀತಿ ಆ, ವಾತಾವರಣ ಇತ್ತು?
ಚೆನ್ನಾಗಿತ್ತು ವಾತಾವರಣ. ಆದರೆ ನಾನು ಪ್ರಚಾರ ಮಾಡೋಕ್ಕೇನು ಹೋಗಿಲ್ಲ. ನಮ್ಮಮ್ಮ, ನಮ್ಮ ತಂದೆಯವರು ಹೋಗಿದ್ರು.
ಹಾಂ ಹಾಂ ಏನು ಅನಿಸ್ತಾ ಇದೆ ಅಮ್ಮ? ಖುಷಿ ಭಾಳ ಅನಿಸ್ತಾ ಇದೆ. ಯಾಕಂದರೆ ಬೇರೆದವರಿಗೆ ಅವಕಾಶ ಸಿಕ್ಕಾಗ ಬೇರೆದವ್ರಿಗೆ ಹಾಕುವಂಥದ್ದು ಅವಕಾಶ ಇರುತ್ತೆ, ಆದರೆ ನೀವು ತಂದೆಯವರಿಗೆ ಹಾಕುವಂಥ ಅವಕಾಶ ಸಿಕ್ಕಿದೆ, ಅದೃಷ್ಟವಂತರಂತೀರಾ, ಹೇಗಂತೀರಾ ಅಂತ?
ಅಜ್ಜಿ ಅಜ್ಜ ಹೋಗಿದ್ರು.
ಅದೃಷ್ಟವಂತರೇ ನಾನು.
ಹಾಂ ಹಾಂ
ಅವರಂಥ ವ್ಯಕ್ತಿಗೆ ನಾನು ವೋಟ್ ಹಾಕ್ತೀನಿ.
ಖುಷಿ ಅನಿಸ್ತಾ ಇದೆ. ಏನು ಗೆಲುವಿನ ಬಗ್ಗೆ ಏನು ಹಿಂಟ್ ಕೊಡ್ತಾ ಇದ್ದೀರಿ?
ಗೆಲ್ತಾರೆ. I celebrate it with my dad on June fourth.
ಒಟ್ಟಾರೆ ಹೇಳ.
ಎಲ್ಲರಿಗೂ ನಮಸ್ಕಾರ. ಇವತ್ತು
ಸರ್, ನಂದ್ರ ಮ್ಯಾಗ ಇಡಬೇಡ್ರಿ ದಯವಿಟ್ಟು.
ಇವತ್ತು ನನ್ನ ಈ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಎಲ್ಲ ಜನರ, ಮತದಾರರ ಪ್ರೀತಿ ವಿಶ್ವಾಸ ಏನು ಇವತ್ತು ನನ್ನ ಮೇಲೆ ತೋರಿಸ್ತಿದ್ದೀರಾ, ನಿಜವಾಗ್ಲೂ ಎಲ್ಲರಿಗೂ ನಾನು ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳ ಬಯಸ್ತೇನೆ.
ಬಿಡ್ರಿ.
ಅದರ ಜೊತೆ ನಮ್ಮ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಹಾಗೂ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು ಹಾಗೂ ಆ, ಸಚಿವರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನನಗೆ ಆಶೀರ್ವಾದ ಏನು ಮಾಡ್ತಿದ್ದಾರೆ, ನನ್ನ ಮಗ, ನನ್ನ ತಮ್ಮ, ನನ್ನ ಮನೆಯ ಸದಸ್ಯ ಅಂತ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ತೋರಿ ನನಗೆ ಇವತ್ತು ಏನು ಆಶೀರ್ವಾದ ಮಾಡ್ತಿದ್ದಾರೆ, ಅದಕ್ಕೆ ನಾನು ಒಗ್ಗಟ್ಟಿನಾಗಿ ಅವರು ಕೆಲಸ ಮಾಡ್ತಿದ್ದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಆ, ನಮ್ಮ ರಾಜ್ಯದ ದೊರೆ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮೆಲ್ಲರ ಆ, ನೆಚ್ಚಿನ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಭಾಗದ ಆದರ್ಶ ನಾಯಕರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ಡಿ ಆರ್ ಪಾಟೀಲ್ ಸಾಹೇಬರು, ಜಿ ಎಸ್ ಪಾಟೀಲ್ ಸಾಹೇಬರು, ಅದೇ ರೀತಿ ನಮ್ಮ ಶ್ರೀನಿವಾಸ್ ಮಾನೆ ಸಾಹೇಬರು ಹಾಗೂ ಆರ್ ಶಂಕರ್ ಅವರು ಹಾಗೂ ಎಸ್ ಆರ್ ಪಾಟೀಲ್ರು, ಬನ್ನಿಕೋಡ್ ಅವರು, ಬಸವರಾಜ್ ಶಿವಣ್ಣವ್ರ ಸಾಹೇಬರು, ಆಮೇಲೆ ನಮ್ಮ ಆ, ಪ್ರಕಾಶ್ ಅಣ್ಣ ಕೋಳಿವಾಡ್ ಸಾಹೇಬರು, you V Banakar ಸಾಹೇಬರು ಹಾಗೂ ಎಲ್ಲ ನನ್ನ ಶಾಸಕರು ಇವತ್ತು ಏನು ಆ, ನಮ್ಮ ಆ, ಪಕ್ಷದ ಅಧ್ಯಕ್ಷರಾದಂಥ ಸಂಜು ನೀರ್ಲಿಗೆಯವರು ಸಹಿತ ಇವತ್ತು ಏನು ಒಗ್ಗಟ್ಟಿನಿಂದ ಎಲ್ಲ ಅವರಿವರೆನ್ನದೇ ಎಲ್ಲ ನನ್ನ ಕಾಂಗ್ರೆಸ್ಸಿನ ಮುಖಂಡರು ಏನು ಇಷ್ಟು ಪ್ರೀತಿ ವಿಶ್ವಾಸದಲ್ಲೇ ಇವತ್ತು ನನಗೆ ಆಶೀರ್ವಾದ ಮಾಡಿ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಿರೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಬಯಸ್ತೇನೆ.
ಸರ್, ಏನು ಗೆಲುವಿಗೆ ಏನು ಕಾರಣ ಆಗ್ಬೋದು, ಏನು ಪ್ರಭಾವ ಬೀರ್ಬೋದು? ಮೋದಿ ಬಿ ಜೆ ಪಿ ಅವರು ಮೋದಿ ಮೋದಿ ಅಂತ ಹೋಗ್ತಾ ಇದ್ದಾರೆ, ನೀವು ಗ್ಯಾರಂಟಿ ಅಂತ ಹೋಗ್ತಾ ಇದ್ರಿ. ಎರಡರ ನಡುವೆ ಯಾವ ಗ್ಯಾರಂಟಿ ಗೆಲ್ಬೋದು?
ಆ, ಇದು ಒಟ್ಟಾರೆ ನಾನು ಇವತ್ತು ಮತದಾರರಲ್ಲಿ ಏ, ಹೋಗಿ ಜನರ ಪ್ರೀತಿ ವಿಶ್ವಾಸ ನೋಡಿದೆ. ಇದ್ರ ಇದು ಬದಲಾವಣೆಯ ಪರ್ವ. ಆ, ಇವತ್ತು ಏನು ಆರ್ಥಿಕ ಶಕ್ತಿಯನ್ನು ನಮ್ಮ ಸರ್ಕಾರ ಮನೆ ಮನೆಗೂ ತುಂಬಿದೆ, ಆ, ಆ ಒಂದು ಶಕ್ತಿಯಿಂದ ಜನರ ಒಂದು ಆಶೀರ್ವಾದ ಇವತ್ತು ಅವ್ರಿಗೆಲ್ಲ ಆ ಶಕ್ತಿಯ ಒಂದು ನೆನಪಿದೆ.
ಎಪ್ಪತ್ತು
ಸರ್, ನಿಮ್ಮ ಎದುರಾಳಿಗೆ ಮಾಜಿ ಸಿ ಎಮ್ ಜನ ಹೇಗೆ?
ಅದ್ರ ಬಗ್ಗೆ ಹಲವಾರು ಸರಿ ಹೇಳಿದ್ದೀನಿ. ಅವರೊಬ್ಬ ಬಿ ಜೆ ಪಿ ಅಭ್ಯರ್ಥಿ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಹೇಳೋಕ್ಕೇನು ಇಚ್ಛೆ ಪಡೋದಲ್ಲ. ಸಾವಿರಾರು ಸಲ ಅದನ್ನೇ ಹೇಳಿದ್ದೀವಿ.
ಸರ್, ಜನ ಹೆಂಗ್ ರೆಸ್ಪಾನ್ಸ್ ಐತಿ ಈಗ ಎಲ್ಲ ಕಡೆ ಎಲ್ಲೆಲ್ಲಿ ಹೋಗಿದ್ರಿ ಸರ್ ಈಗ?
ಅದೇ ನಾನು ಆ, ಇವತ್ತು ಬೆಳಗ್ಗೆಯಿಂದ ಆ, ಗದಗಿಗೆ ಹೋಗಿ ಬಂದೆ. ಆಮೇಲೆ ನಮ್ಮ ಆ, ಈ ಊರಲ್ಲಿ, ನನ್ನ ಸ್ವಂತ ಊರ ಲಕ್ಷ್ಮೇಶ್ವರ ಆದ್ದರಿಂದ ಇಲ್ಲೆಲ್ಲ ಅಡ್ಡಾಡಿದ್ದೀನಿ. ಎಲ್ಲ ಕಡೆ ಅಭೂತಪೂರ್ವವಾದ ಬೆಂಬಲ ನನಗೆ ದೊರಕ್ತಿದೆ. ಅದೇ ರೀತಿ ನಾನು ಪ್ರಚಾರದಲ್ಲಿದ್ದಾಗ ಇವತ್ತು ನಾ ಹೋದಲ್ಲೆಲ್ಲ ನಮ್ಮ ತಾಯಂದಿರು ಏನು ಆ ಪ್ರೀತಿ ವಿಶ್ವಾಸ ತೋರ್ತಿದ್ದಾರೆ, ಅದಕ್ಕೆ ನಾನು ಬಹಳ ಅವರಿಗೆ ಚಿರಋಣಿ. ಯಾಕಂದರೆ ಎಷ್ಟೋ ಜನ ತಮ್ಮ ಆರ್ಥಿಕ ಶಕ್ತಿಯನ್ನು ಹೇಗೆ ಮಾಡ್ತಿದ್ದೀವಿ, ಇದರಿಂದ ಸ್ವಂತ ಉದ್ಯೋಗ ಏನು ಮಾಡ್ತಿದ್ದೀವಿ, ಇದರಿಂದ ಏನೆಲ್ಲ ವಸ್ತು ತೊಗೊಂಡಿದ್ದೀವಿ ಅನ್ನೋದನ್ನು ನನಗೇನು ಇವತ್ತು ಹೇಳ್ತಿದ್ದಾರಲ್ಲ, ನಿಜವಾಗ್ಲೂ ಒಂದು ಬದಲಾವಣೆ ಪರ್ವ ಇದು. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿಯೇ ಆ, ಮೊಟ್ಟ ಮೊದಲಿಗೆ ಇವತ್ತು ನಮ್ಮ ಸರ್ಕಾರ ಆ, ಈ ಗ್ಯಾರಂಟಿಗಳನ್ನ ಏನು ಕೊಟ್ಟಿದೆ, ಅದು ನಮ್ಮ ಜನರ ಒಂದು ಆ, ಮನೆ ಮನೆಗೆ ಮುಟ್ಟಿರೋದು ನಿಜವಾಗ್ಲೂ ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಇವತ್ತೇನು ನನಗೆ ದೊರಕ್ತಿದೆ, ಆ ಆ ಒಂದು ಶ್ರೇಯಸ್ಸು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಸೇರುತ್ತೆ.
ಕಳೆದ ವಿಧಾನಸಭಾ ಚುನಾವಣೆ ಒಳಗೆ ಗ್ಯಾರಂಟಿಗಳ ಮೇಲೇನೆ ಚುನಾವಣೆ ಎದುರಿಸಿದ್ರಿ. ಈಗೂ ಕೂಡ ಗ್ಯಾರಂಟಿಗಳನ್ನ ಕೇಳ್ಕೊಂಡು ಬರ್ತಾ ಇದ್ರಿ.
ನಾನು ಸೆಂಟ್ರ್ ಇಟ್ಟಿದ್ದೆ ಸರ್, ಸೆಂಟ್ರ್ ಇಟ್ಟಾಗ ನೀವೇ
ಇವತ್ತು ಆ,
ಒಂದೊಂದು
ಯಾಕೆ
ನೀವು ಹೇಳ್ತಿರೋದು ನಿಜ. ಹೋ ಹೋದ ಒಂದು ಚುನಾವಣೆಯಲ್ಲಿ ನಾವು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಇವತ್ತು ಆ ಗ್ಯಾರಂಟಿಗಳನ್ನ ನುಡಿದಂತೆ ನಡೆದು ಇವತ್ತು ಮನೆ ಮನೆಗೆ ಮುಟ್ಟಿಸಿ ನಾವು ಬರ್ತಾ ಇದ್ದೀವಿ. ಇಂಥ ಒಂದು ಬೆಲೆ ಏರಿಕೆ ಸಂದರ್ಭದಲ್ಲಿ, ಇಂಥ ಒಂದು ಆರ್ಥಿಕ ಏನು ಮುಗ್ಗರಿಸ್ತಿದೆ ಬರಗಾಲದ ಸಂದರ್ಭದಲ್ಲಿ, ಇವತ್ತು ನುಡಿದಂತೆ ನಾವು ಏನು ಗ್ಯಾರಂಟಿಗಳನ್ನ ಕೊಟ್ಟು ಬಂದಿದ್ದೀವಿ, ನಿಜವಾಗ್ಲೂ ಅದು ಜನರ ಮೇಲೆ, ಜನರಿಗೆ, ಎಷ್ಟೋ ಜನರಿಗೆ ಬದುಕು ಕಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗ್ತಿದೆ. ಅಂದರೆ ಅದು ಅದ್ರ ಸಲುವಾಗಿ ಭಾಳ ಪ್ರೀತಿ ವಿಶ್ವಾಸ ತೋರ್ತಿದ್ದಾರೆ. ಆದ್ದರಿಂದ ಆ ಶಕ್ತಿಯನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋದ್ರ ಸಲುವಾಗಿಯೇ ಇವತ್ತು ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು ಇನ್ನೂ ಗ್ಯಾರಂಟಿಗಳನ್ನು ನಮ್ಮ ಜನರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತಲೇ ಇವತ್ತು ಘೋಷಣೆ ಮಾಡಿದ್ದಾರೆ.
ಸರ್, ಬೊಮ್ಮಾಯಿಯವ್ರ ಪರ ಪರವಾಗಿ ಪ್ರಚಾರ ಮಾಡುವಂಥವ್ರು ಒಂದು ಲಕ್ಷ ಲೀಡ್ಲೆ ನಾವು ಗೆಲ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾರೆ.
ಅವರವರ ಅವರವರ ವಿಚಾರದಲ್ಲಿ ಅವರವರ ಕಾರ್ಯಕರ್ತರು ಹೇಳಿದ್ದನ್ನು ಹೇಳ್ತಿರ್ತಾರೆ. ಆದರೆ ಜನರ ಪ್ರೀ ಅಂತಿಮವಾಗಿ ಜನರ ನಿರ್ಧಾರ ಹಾಗೂ ನಮ್ಮೆಲ್ಲರ ಒಗ್ಗಟ್ಟಿನ ಕೆಲಸ, ಮತದಾರರ ಒಂದು ನಿರ್ಣಯ ಅಂತಿಮವಾಗ್ತದೆ.
ಸರ್, ಒಂದು ವೇಳೆ ನೀವು ಗೆದ್ರೆ ಎಷ್ಟು ಅಂತರ ಎಷ್ಟು ಇರ್ಬೋದು ಅನಿಸುತ್ತೆ ನಿಮ್ಗೆ ಈ ವಾತಾವರಣ ನೋಡಿದಾಗ?
ಅದೇ ನಾನು ಹೇಳಿದ್ನಲ್ಲ, ಅಷ್ಟು ಅತಿಶಯೋಕ್ತಿಯಾಗಿ ನಾನು ಮಾತಾಡೋಕ್ಕೆ ಹೋಗಂಗಿಲ್ಲ, ಅಹಮ್ಮಾಗಿ ನಾನು ಹೇಳಕ್ಕೆ ಹೋಗಲ್ಲ. ಆ ಜನರ ಪ್ರೀತಿ ವಿಶ್ವಾಸ ಸಾಗರೋಪರಾತಿ ಸಾಗರದ ಅಲೆಗತೆ ನನಗೆ ಬರ್ತಾ ಇದೆ. ಒಟ್ಟುನಲ್ಲಿ ಪ್ರಚಂಡ ಬಹುದ ಬಹುಮತದಿಂದ ನಾನು ಆರಿಸಿ ಬರ್ತೀವಿ. ಆ ಒಂದು ಪ್ರೀತಿ ವಿಶ್ವಾಸ, ಅವರ ಆಶೀರ್ವಾದ ಅಷ್ಟಿದೆ ಅಂತ ನನಗೆ ಅನಿಸ್ತಿದೆ.
Yes sir, okay sir, thank you.